ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಇಪ್ಪತ್ತೊಂದು. ವೇದಾವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥಂ ಕಂ ಘಾತಯತಿ ಹಂತಿಕಂ. ಅರ್ಥ: ಓ ಪಾರ್ಥ, ಆತ್ಮವು ಜನನವಿಲ್ಲದ್ದು, ಶಾಶ್ವತವಾದದ್ದು, ಅಳಿವಿಲ್ಲದ್ದು ಮತ್ತು ನಾಶ ಮಾಡಲಾಗದ್ದು ಎಂದು ಪರಿಗಣಿಸಲ್ಪಟ್ಟಿರುವಾಗ ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯನ್ನು ಹೇಗೆ ಕೊಲ್ಲಬಲ್ಲ ಮತ್ತು ಅವನು ಯಾರನ್ನು ಕೊಲ್ಲುತ್ತಾನೆ? ಶ್ಲೋಕ ಇಪ್ಪತ್ತೆರಡು. ವಾಸಾಂಸಿ ಜೀರ್ಣಾಣಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಅರ್ಥ: ಹಳೆಯ ವಸ್ತ್ರಗಳನ್ನು ಕಳಚಿ ಹೊಸ ವಸ್ತ್ರವನ್ನು ತೊಟ್ಟುಕೊಳ್ಳುವಂತೆ ಆತ್ಮವು ಹಳೆಯ ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಸ್ವೀಕರಿಸುತ್ತದೆ. ಶ್ಲೋಕ ಇಪ್ಪತ್ತ್ಮೂರು. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಅರ್ಥ: ಆತ್ಮವನ್ನು ಆಯುಧಗಳು ತುಂಡರಿಸಲಾರವು, ಬೆಂಕಿಯು ಇದನ್ನು ಸುಡಲಾರದು, ನೀರು ಇದನ್ನು ತೋಯಿಸಲಾರದು ಮತ್ತು ಗಾಳಿಯು ಇದನ್ನು ಒಣಗಿಸಲಾರದು. ಶ್ಲೋಕ ಇಪ್ಪತ್ನಾಲ್ಕು. ಅಚ್ಛೇದ್ಯೋಯಮದಾಹ್ಯೋಯಮಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯಃ ಸರ್ವಗತಃ ಸ್ಥಾಣುರಚಲೋಯಂ ಸನಾತನಃ. ಅರ್ಥ: ಇದು ತುಂಡರಿಸಲಾಗದಿರುವಂತಹದ್ದು, ಸುಡಲ್ಪಡದಿರುವಂತಹದ್ದು, ಕರಗದಿದಂತಹದ್ದು ಮತ್ತು ಕ್ಷಯಿಸದೇ ಇರುವಂಥದ್ದು. ಇದು ನಿತ್ಯವಾದುದು, ಸರ್ವವ್ಯಾಪಿಯಾದುದು, ಬದಲಾವಣೆಗೊಳಪಡದೆ ಇರುವಂಥದ್ದು, ಅಚಲವಾದುದು ಮತ್ತು ಸನಾತನವಾದುದು.
ಶ್ಲೋಕ ಇಪ್ಪತ್ತೈದು. ಅವ್ಯಕ್ತೋಯಮಚಿಂತ್ಯೋ ಯಮವಿಕಾರ್ಯೋ ಯಮುಚ್ಯತೆ ತಸ್ಮಾದೇವಂ ವಿದಿತ್ಯೈನಂ ನಾನುಶೋಚಿತುಮರ್ಹಸಿ. ಅರ್ಥ: ಇದು ಗ್ರಹಿಸಲಕ್ಕೆ ಆಗದಿರುವಂಥದ್ದು, ಚಿಂತನೆಗೆ ಮೀರಿದ್ದು ಮತ್ತು ವಿಕಾರಗೊಳ್ಳದಿರುವಂತಹದ್ದು ಎಂದು ಹೇಳಲಾಗಿದೆ. ಹಾಗಾಗಿ ಆತ್ಮದ ಸಹಜ ಗುಣಲಕ್ಷಣಗಳನ್ನು ಅರಿತವನಾಗಿ ಈ ರೀತಿ ಶೋಕಿಸುವುದು ನಿನಗೆ ಅನುಚಿತವಾದುದು. ಶ್ಲೋಕ ಇಪ್ಪತ್ತಾರು. ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈನಂ ಶೋಚಿತುಮರ್ಹಸಿ. ಅರ್ಥ: ಓ ಮಹಾಬಾಹುವೆ, ಒಂದು ಪಕ್ಷ ಆತ್ಮವು ನಿರಂತರವಾಗಿ ಹುಟ್ಟು ಸಾವಿಗೆ ಬದ್ಧವಾಗಿದೆಯೆಂದು ನೀನು ನಂಬಿದ್ದರೆ ಆಗಲೂ ನೀನು ಶೋಕಿಸುವುದಕ್ಕೆ ಕಾರಣವಿರುವುದಿಲ್ಲ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.